ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಸಾಲೆ ಅಕ್ಕಿ ರೊಟ್ಟಿ ಜೊತೆಗೆ. ಕಾಳು ಬೇಯಿಸಿಟ್ಕೊಂಡಿದ್ದೀನಿ. ಬಾಯ್ ಕಡೆಗೆ ಕಾಳು, ಚಿಲ್ಕವರೆ ಕಾಳು.
ಯಪ್ಪ ಇಲ್ಲಿ.
ಇನ್ನೂ ಹುಷಾರಾಗಿಲ್ವಲ್ಲ ಪ್ರೀತಿ ನೀನು? ಹಾಂ, ಎಷ್ಟು ಕಮ್ಮಿ ಒಂದು ವಾರ ಆಯ್ತಾ ಬಂತಲ್ಲ ನಾಳಿದ್ಗೆ. ಹಾಂ, ತಲೆ ಒರೆಸ್ಕೊ ನೀಟಾಗಿ.
ಅಷ್ಟೇ.
ಜ್ವರ ಬಂದವನಿಗೆ ಜ್ವರ, ನೆಗಡಿ, ಕೆಮ್ಮು ಬಂದವನಿಗೆ ಇನ್ನೂ ಸರಿ ಹೋಗಿಲ್ಲ ಆಯಿತಾ. ನಾಳೆಯಿಂದ ನಾನು ಕಾಲೇಜ್ಗೆ ಹೋಗು ನೀನು ಆಯಿತಾ. ಇವಾಗ ನಾನು ಏನು ತಿಂಡಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ. ಅಕ್ಕಿ ಹಿಟ್ಟು, ಈರುಳ್ಳಿ ಆಯಿತಾ, ಸೌತೆಕಾಯಿ ಮತ್ತು ಇದು ಚಿಲ್ಕೋರೆ ಕಾಳನ್ನ ಬೇಯಿಸಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಚೂರು, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಸಬ್ಸಿಗೆ ಸೊಪ್ಪು, ಎಣ್ಣೆ, ಉಪ್ಪು, ಕ್ಯಾರೆಟ್, ಹಾಗೆಯೇ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬಾಣಲಿ ಕಲಸೋದಕ್ಕೆ.
ಬಾಣ್ಲಿ.
ಪ್ರೀತು, ನಿನ್ಗೆ ಇಷ್ಟ ಅಲ್ವೇನಾ ರೊಟ್ಟಿ ಅಂದ್ರೆ?
ನಾನು ಹೇಳ್ತೀನಿ ಕೇಳ್ತೇನೆ.
ಎಲ್ರಿಗೂ ಇಷ್ಟ ನಮ್ಮ ಮನೇಲಿ. ಹ್ಞೂ ಹೇಳು.
ಇಲ್ಲ, ನಾನೊಂದ್ಸಲ. ಕೊತ್ತಂಬರಿ ಸೊಪ್ಪು, ಜೀರಿಗೆ, ಕಾಯಿ ತುರಿ,
ಹಾಂ ಹೇಳು.
ಕ್ಯಾರೆಟ್ ತುರಿ, ಉಪ್ಪು, ಎಣ್ಣೆ, ಕಾಯಿ ಚೂರು.
ಹಾಂ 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 ಹೇಳು.
ಏನಮ್ಮ ಇದು? ಎಲೆಕೋಸು ಎಲೆ,
ಎಲೆಕೋಸಲ್ಲ, ಎಲೆ ಅದು. ಹ್ಞೂ ಏನು ಹೇಳಿ, ಯಾವ ಎಲೆ ಹೇಳು, ಯಾವ ಎಲೆ ಹೇಳು, ಬೇಗ ಬೇಗ, ಫಾಸ್ಟಾಗಿ, ಫಾಸ್ಟಾಗಿ ಹೇಳು. ಹ್ಞೂ ಕರಿಬೇವು ಹೂವಲ್ಲ, ಕರಿಬೇವು.
ಕರಿಬೇವು, ಮೆಣಸಿನ್ಕಾಯಿ, ಸಬ್ಸಿಗೆ ಸೊಪ್ಪು, ಚಿಲ್ಕೋಸ, ಚಿಲ್ಕೆ ಉಸಿದ ಅವರೆಕಾಳು, ಅವರೆಕಾಳು.
ಹ್ಞೂ ಹ್ಞೂ ಹಾಂ ಚಿಲ್ಕ ಉಸಿದ. ಹಾಂ ಲೋ ಪ್ರೀತು, ನೀನು ಕೂದಲು ನೋಡು.
ಏನಮ್ಮ ಇದು?
ಹ್ಞೂ ಅದೇನು ಹೇಳು, ಹೇಳು.
ಗೊತ್ತಿಲ್ಲ.
ನೀನು ಹಂಗೆ ತಿಂತೀಯ ಅದನ್ನು, ಹೇಳು.
ಕ್ಯಾರೆಟು.
ಏಯ್, ಅದು ಕ್ಯಾರೆಟ್, ಅದು ಕ್ಯಾರೆಟ್ ಕಲರ್ ಹಂಗೈತಾ? ಏನದು ನೀ ತಿನ್ನೋ ಫುಡ್ಡೇನೆ?
ಓ, ಇದು
ವೆಜ್ಜು ನಾನ್ ವೆಜ್ಗೆಲ್ಲ ನೆಂಚ್ಕೊಳಲ್ವಾ ಅದನ್ನು?
ಸೌತೆಕಾಯಿ, ಈರುಳ್ಳಿ, ಅಕ್ಕಿ ಹಿಟ್ಟು.
ಹ್ಞೂ ಹ್ಞೂ ನೋಡಿ ಹೇಳ್ದ, ಪರವಾಗಿಲ್ಲ, ಬ್ಯಾಡ ಏನಿಲ್ಲ. ಇವಾಗ ಸ್ಟ್ಯಾಂಡ್ ತಗೋ, ನಾವು ಅಕ್ಕಿ ರೊಟ್ಟಿ ತಿನ್ಕೊಂಡು ಮತ್ತೆ ಒಂದು ವೀಡಿಯೋ ಮಾಡೋಕ್ಕೆ ಹೋಗ್ತಾ ಇದೀವಿ, Vlog ಮಾಡೋದಕ್ಕೆ. ಅದು ಪಾರ್ಕಿಗೆ ಹೋಗಬೇಕು. ಇದು ಅಷ್ಟೇ ಡೇರ್ ಚಾಲೆಂಜ್ ಅಂತೆ ನನಗೂ ನನ್ನ ಮಗಳಿಗೂ. ಪ್ರತಿ ಸರಿ ನನಗೂ ನನ್ನ ಮಗಳಿಗೂ ಕಾಂಪಿಟೇಷನು. ಈ ವೀಡಿಯೋಸ್ಗಳು ನೆಕ್ಸ್ಟು ನಿಮಗೆ ಎಂಟರ್ಟೈನ್ಮೆಂಟು, ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಡೋಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀವಿ. ನೀವು ನಮ್ಗೆ ಹಂಗೇನೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ. ಫಸ್ಟ್ ಈಗ ತಿಂಡಿ ತಿಂದು ರೆಡಿಯಾಗಿ ಪಾರ್ಕಿಗೆ ಹೋಗಬೇಕು. ಇವಾಗ ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ಮಾಡಿಕೊಂಡು ಬಿಸಿ ಬಿಸಿ ರೊಟ್ಟಿ ಜೊತೆ ಕಾಯಿ ಚಟ್ನಿ ಕೂಡ ಇಲ್ಲಿ ಬಿತ್ತು. ಕಾಯಿ ಚಟ್ನಿನೂ ರೆಡಿ ಮಾಡಿ ಇಟ್ಕೊಂಡು ಆಯಿತು, ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀವಿ. ಇದು ನೀರು, ಈ ನೀರನ್ನ ವೇಸ್ಟ್ ಮಾಡೋಕೆ ಹೋಗ್ಬಾರ್ದು, ಕಾಳು ಬೇಯಿಸಿರೋಂಥ ನೀರು. ಕಾಯಿ ಚಟ್ನಿ, ಅಕ್ಕಿ ರೊಟ್ಟಿಗೆ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತಲ್ವ, ಅದಕ್ಕೆ ಕಾಯಿ ಚಟ್ನಿ ಮಾಡ್ಕೊಂಡಿರೋದು. ಇವಾಗ ತಿಂಡಿ ಎಲ್ಲ ಮಾಡಿಬಿಟ್ಟು ಎಲ್ಲ ರೆಡಿಯಾಗಿ ಆಲ್ಮೋಸ್ಟ್ ಎಲ್ಲ ನಂದು ಇವಂದು ಇಬ್ಬರದೇ ಸ್ನಾನ ಆಗಿರೋದು. ಇನ್ನು ನನ್ನ ದೊಡ್ಡ ಮಗಳಿಗೆ ಸ್ನಾನಕ್ಕೆ ಹೋಗೋಳೆ. ಚಿಕ್ಕ ಮಗಳು ಅವಳು ಕ್ವಶನ್ನ ಪ್ರಿಪೇರ್ ಮಾಡ್ತಿರೋರೆ ಅವರು. ಬನ್ನಿ ತೋರಿಸ್ಬಿಡ್ತೀನಿ. ಅವಳು ಕ್ವಶನ್ ರೆಡಿ ಮಾಡ್ತಾ ಇದ್ದಾರೆ. ಏನು ಕ್ವಶನ್ ಅಂತ ಗೊತ್ತಿಲ್ಲ. 5 ಕ್ವಶನ್ ಅಂತೆ ಒಬ್ಬೊಬ್ಬರಿಗೆ. 5 ಕ್ವಶನಲ್ಲಿ ಯಾರು ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ ಅವ್ರು ವಿನ್ ಅಂತೆ. ವಿನ್ ಆದವರು ಡೇರ್ ಚಾಲೆಂಜ್ ಕೊಡೋದಂತೆ. ಅಪ್ಪಿ ಏನು ಮಾಡ್ತಿದ್ದೀವಾ?
ಕ್ವಶನ್ ಹುಡುಕ್ತಾ ಇದೆಯಾ? ನನಗೊಂಚೂರು ಹೇಳ್ಕೊಡು ಮಗನೇ. ಏನೋ ಬರೀತಾ ಇದೆಯಾ, ಬರಲ್ಲ ನೋಡ್ಲಾ?
ಬೇಡ, ತಪ್ಪು ತಪ್ಪು ಕೆಲಸವನ್ನು ಮಾಡಬಾರದು.
ಹೇಳಪ್ಪಿ ನನಗೆ. ಏನು ಅಟ್ಲೀಸ್ಟ್ ಒಂದು ಕ್ಲೂ ಕೊಡು ಹೋಗ್ಲಿ.
ಹೇಳಿದ್ನಲ್ಲ ಅನುಷನ್ ಕೈಲಿ ನಿಮ್ಮಿಬ್ರಿಗೂ ಒಂದೆರಡು ಫನ್ ಕ್ವಶನ್ಸು ಮತ್ತು ಇನ್ನು ನೋಡ್ಕೊ ಅಲ್ಲಿ.
ಫನ್ ಕ್ವಶನ್ ಎರಡು ಕೇಳ್ತೀಯಾ?
ಹ್ಞೂ.
ಆಮೇಲೆ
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 ನಿಮಗೆ.
ಅವಳು ಮೂವೀಸ್ದು ಎರಡು ಕೇಳ್ತಾಳೆ ಅಂದ್ಲು.
ಹ್ಞೂ.
ಆಮೇಲೆ ಇನ್ನೊಂದು
ಆಮೇಲೆ ನೋಡಿ. ಆಮೇಲೆ ನೋಡಿ.
ಇನ್ನೊಂದು ನೋಡೋಣ ಆಯಿತಾ. ಈಗ ಕ್ವಶನ್ನ ಅವಳು ಪ್ರಿಪೇರ್ ಮಾಡ್ತಾಳೆ, ಅವಳು ಯಾರಿಗೂ ಹೇಳ್ತಾ ಇಲ್ಲ, ಏನೋ ಮಾಡ್ತಾಯ್ತಾಳೆ. ಇನ್ನೇ ಹೆಚ್ಚು ಕಮ್ಮಿ ಅರ್ಧ ಗಂಟೆ ಆಯ್ತು ಅವಳು ರೂಮ್ ಸೇರ್ಕೊಂಡು, ಇನ್ನೂ ಸ್ನಾನ ಮಾಡಿಲ್ಲ, ಹಲ್ಲು ಬ್ರಷ್ ಮಾಡಿ ಮುಖ ತೊಳೆದಿದ್ಯಲ್ವ? ಮುಖ ತೊಳೆದೈತೆ ಅಷ್ಟೇ, ಇನ್ನು ಸ್ನಾನ ಮಾಡಿಲ್ಲ. ಅವಳು ಸ್ನಾನ ಮಾಡ್ಕೊಂಡು ಬರೋದು ಬೇಕು. ಅಷ್ಟರಲ್ಲಿ ನಾನು ತಿಂಡಿ ರೆಡಿ ಮಾಡಿಬಿಟ್ಟು ಇದೊಂದು ಕುಕ್ಕಿಂಗ್ ವೀಡಿಯೋನ ರೆಡಿ ಮಾಡ್ಕೋತೀನಿ ಅಲ್ಲಿ ತನಕ, ಇವರೆಲ್ಲ ರೆಡಿ ಆಗೋ ತನಕ. ನಾನು ಆಲ್ಮೋಸ್ಟು ರೆಡಿಯಾಗಿದ್ದೀನಿ, ಸ್ನಾನ ಗೀನ ಎಲ್ಲ ಆಗಿದೆ. ಆಮೇಲೆ ಪಾರ್ಕಿಗೆಲ್ಲಪ್ಪ ಹೋಗೋದು ಚಿನಿ?
ಬನ್ನಿ ಬನ್ನಿ, ನಿಮ್ಗೆ ಐತೆ.
ಐತೆ ಐತೆ ನನಗೆ ಐತಂತೆ. ಆಯಿತು ಬರೀ ಮಗನೇ, ನನ್ನ ಕೈಲಿ ಆದಷ್ಟು ಪ್ರಯತ್ನ ನಾನು ಪಡ್ತೀನಿ. ಇಲ್ಲದೇ ಇದ್ರೆ ಏನು ಮಾಡೋಕ್ಕಾಗತ್ತೆ? ನಮ್ಗೆ ಗೊತ್ತಿರೋದನ್ನು ನಾವು ಎಕ್ಸೆಪ್ಟ್ ಮಾಡಬೇಕು, ಇಲ್ಲ ಅಂತಂದರೆ ಚಾಲೆಂಜನ್ನ ತಗೋಬೇಕು ಅಷ್ಟೇ ಅಲ್ವಾ ಅಪ್ಪಿ? ರೆಡಿ ಮಾಡ್ತಾ ಇದ್ದಾರೆ, ಸ್ಟ್ಯಾಂಡ್ ರೆಡಿ ಮಾಡ್ತಾ ಇದ್ದಾನೆ ನೋಡಿ. ಅಕ್ಕಿ ರೊಟ್ಟಿ ರೆಡಿ ಆಗಿದೆ. ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಬೇಗ. ಈ ಅಕ್ಕಿ ರೊಟ್ಟಿ ಆಗೋ ತನಕ ಸಾಕು ಸಾಕಾಗ್ಬಿಡುತ್ತೆ, ಯಾಕಂದರೆ ರೊಟ್ಟಿ ಹಾಕೋದು ಸ್ವಲ್ಪ ಲೇಟು. ಹಂಗಾಗಿ ರೊಟ್ಟಿಗಳನ್ನ ನಮ್ಮ ಮನೇಲಿ ಕಮ್ಮಿ ಮಾಡ್ತೀವಿ. ಅಂದರೆ ಇಷ್ಟ, ಎಲ್ರಿಗೂ ಇಷ್ಟ. ರಜೆ ಟೈಮಲ್ಲೆಲ್ಲ ಭಾನುವಾರ ಟೈಮಲ್ಲಿ ಮಾಡ್ಕೋತೀವಿ, ಒಳ್ಳೆ ಟೇಸ್ಟ್ ಇರುತ್ತೆ ನೋಡಿ. ಬನ್ನಿ, ಈಗ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ರೆಡಿಯಾಗಿದೆ. ಬೇಕಾ ತುಪ್ಪ ಹಾಕೋ ಪ್ರೀತ? ತುಪ್ಪ ಬೇಕೇನಾ?
ಹ್ಞೂ.
ಕೆಮ್ಮು ಬೇಕಾಗಿಲ್ಲ ಈಗ, ಅಲ್ಲೇ ಎಣ್ಣೆ ಹಾಕ್ಬಿಟ್ಟಿದ್ದೀನಿ, ಸಾಕು ಬಿಡು. ಅನಿ ಬಾಯ್ಲಿ, ರೊಟ್ಟಿ ತಗೋ. ಇದೇ ಕೈಲಿ ನಿಂಗೆ ತಿನ್ನಿಸ್ತೀನಿ ಪ್ರೀತಿ, ಹೆಂಗೈತೆ ಹೇಳ. ತೊಳ, ಎಷ್ಟು ತೆಳಗ್ ಬಂದೈತೆ ನೋಡು ರೊಟ್ಟಿ. ಬನ್ನಿ ಬನ್ನಿ ಬನ್ನಿ. ನಿನ್ನೆ ಪಾಪ ವಿಡಿಯೋ ಮಾಡಿ ಸುಸ್ತಾಗ್ಬಿಟ್ಟವ್ರು ಓಡಾಡಿ ಓಡಾಡಿ ಹೆಬ್ಬಾಳಲ್ಲೆಲ್ಲ. ಚೆನ್ನಾಯ್ತಾ? ಕ್ರಿಸ್ಪಿ ಆಗ್ಬೇಕಾ ನಿಮಗೆ, ಸ್ಮೂತ್ ಆಗ್ಬೇಕಾ? ನಮ್ಮ ಮನೇಲಿ ಎಲ್ಲ ರೊಟ್ಟಿನೆಲ್ಲ ಕ್ರಿಸ್ಪಿಯಾಗೇ ಕೇಳೋದು, ಆ ಕುಳಮ್ಮ ಮಾತ್ರ ಸ್ಮೂತಾಗಿ ಮಾಡಿ ಅಂತಾಳೆ. ಹ್ಞೂ ಹೋಗು ಬಾಪೆ. ರೊಟ್ಟಿಗೆ ಚಿಲ್ಕವರೆ ಕಾಳು ಹಾಕಿರೋದ್ರಿಂದ ಒಳ್ಳೆ ಟೇಸ್ಟ್ ಬಂದಿದೆ. ಈ ರೀತಿ ಚಿಲ್ಕವರೆ ಕಾಳಾಗಲಿ ಅವರೆಕಾಳಾಗಲಿ ಹಾಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ತರಕಾರಿನೂ ಹಾಕ್ಕೊಂಡಿರೋದ್ರಿಂದ ಒಳ್ಳೆ ರುಚಿ ಇದೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ರೊಟ್ಟಿ ತುಂಬ ತೆಳುಗೂ ಇದೆ. ತೆಳು ಬೇಕಿರೋರು ತೆಳು ಹಾಕೋಬೋದು, ಸ್ವಲ್ಪ ಮಂದಕ್ಕೆ ಬೇಕು ಅನ್ನೋರು ಸ್ವಲ್ಪ ಗಟ್ಟಿಗೆ ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ರೊಟ್ಟಿ ತುಂಬ ಟೇಸ್ಟು ಇದೆ, ಹಾಗೆ ತೆಳುಗೂ ಬಂದಿದೆ.
ಯಾಕೆ ಪ್ರಿಯಾ?
ಬಾರಮ್ಮ ಇವಾಗ ನೀನು.
ಏನು ಪ್ರಿಯಾ? ಇವ್ರು ರೆಡಿಯಾಗಿದ್ದಾರೆ ವಿಡಿಯೋ ಮಾಡೋದಕ್ಕೆ. ವ್ಲಾಗ್ ಸೆಕೆಂಡ್ ವ್ಲಾಗ್ ಇವ್ರದ್ದು. ಫಸ್ಟ್ ವ್ಲಾಗ್ದೇನೆ ಅವರು ಇನ್ನೂ ಎಡಿಟ್ ಮಾಡ್ಕೊಂಡಿಲ್ಲ. ನೆನ್ನೆ ಎಲ್ಲ ಫುಲ್ಲು ಪಾಪ ಸ್ಟ್ರೈನ್ ಆಗಿದ್ರು, ಹಾಗಾಗಿ ಅವರು ವಿಡಿಯೋ.
ರಾತ್ರಿ ಮಾಡ್ಕೊ ಬಂದಿರೋದು. ಮೋಸ ಮಾಡಕ್ ರೆಡಿನಾ?
ಮೋಸ ಏನಲ್ಲ ಚಿನಿ, ನೀನು ನನಗೆ ಅಟ್ಲೀಸ್ಟ್ ಒಂದೇ ಒಂದು ಕ್ಲೂ ಹೇಳ್ಕೊಡವ.
ಅಮ್ಮ, ಕ್ಲೂ ನಿಮ್ಗೆ ಅಲ್ಲೇ ಗೊತ್ತಾಗುತ್ತೆ, ಬನ್ನಿ.
ಅಂದರೆ ನಿನಗೆ ಕೇಳೋ ಕ್ವಶನಲ್ಲಿ ನನಗೆ ರಿಲೇಟೆಡ್ ಇರುತ್ತೆ ಅಷ್ಟೇ. ಪ್ಲೀಸ್.
ಮೋಸ ಮಾಡಕ್ ರೆಡಿನಾ? ಮೋಸ ಮಾಡ್ತಿಲ್ವಾ?
ಮೋಸ ನಾನು ಖಂಡಿತ ಮಾಡಿಲ್ಲ, ಬೇಕಾದ್ರೆ ವಿಡಿಯೋ ಚೆಕ್ ಮಾಡ್ಕೊ.
ತಿರ್ಗಿ ಮೋಸ ಮಾಡಕ್ ರೆಡಿನಾ?
ನಾನೇ ಮೋಸ ಮಾಡಲಿ? ನೋಡೋಣ, ಮೋಸ ಮಾಡ್ತೀವಂತೆ. ಪ್ರೀತು, ಪ್ರಾಮಿಸ್ ಹೇಳು, ನಾವು ಮೋಸ ಮಾಡಲ್ಲ ನಿನ್ನೆ. ಪ್ರಾಮಿಸ್ ಹೇಳು. ನಾನು ಹಿಪ್ಪಿ ತಗೊಳ್ಳುವೆ ಹೆಂಗ ಅನ್ನೋದಾಗಿಲ್ಲ ತಗೊಂಡು.
ಹಿಪ್ಪಿ.
ಹಿಪ್ಪಿ ಅಲ್ಲ ಅದು, ಇಪ್ಪಿ.
ಹಿ ಹಿ.
ಈ ಅಲ್ಲ, ವೈ ಅದು.
ಹೆಚ್ಚು.
ಹಾಂ, ವೈ. ಹಾಂ, ಹಿಪ್ಪಿ ತಗೊಳವೆ ನಾನು ಬೇಡ, ನೆಸ್ ಅದು ಸನ್ಫಿಶ್ ಅದು ಬೇಡ ಅಂತ ಅಂದ್ಬಿಟ್ಟು ನಾನು ಕ್ಯಾನ್ಸಲ್ ಮಾಡೋಕ್ಕಿದ್ದೀನಿ. ಹಾಂ, ನನಗೇನೆ ಇವಳು ಇದು ಮಾಡ್ತಾಳೆ.
ಇಲ್ಲಿ ಝೂಮ್ ಹಾಕ್ತೀನಿ.
ಹಾಕ್ಬಿಡು ಹಾಕ್ಬಿಡು ಎಲ್ಲ ಫುಲ್ಲು.
ಫೋರ್ಸ್ ಎಲ್ಲ ಬಂತು.
ಹ್ಞೂ ಸರಿ, ಈಗ
ನಡ್ರಿ, ಆಯ್ತು. ಸುಮ್ಮನೆ ಮಾಡಿ.
ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.
ತಲೆ.